ಹಾಯ್ ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಜೋಳದ ಹಿಟ್ಟನ್ನು ಉಪಯೋಗಿಸ್ಕೊಂಡು ಆಮೇಲೆ ಟೇಸ್ಟಿಯಾಗಿ ಆಮೇಲೆ ಅಷ್ಟೇ ಈಸಿಯಾಗಿ ಪಡ್ಡನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಬರ್ರಿ, ಇದಕ್ಕೆ ಏನೇನು ನಾನು ಇಂಗ್ರೀಡಿಯೆಂಟ್ಸ್ನ ನಾನು ಆ್ಯಡ್ ಮಾಡ್ತೇನೆ ಅಂತ ತೋರಿಸ್ತೇನೆ. ಇಲ್ಲಿ ನೋಡಿರಿ, ಒಂದು ಮಿಕ್ಸಿಂಗ್ ಪಾತ್ರೆಗೆ ನಾನು ಒಂದು ಕಪ್ನಷ್ಟು ನಾನು ಜೋಳದ ಹಿಟ್ಟನ್ನು ತಗೊಂಡೇನಿ. ನಾವು ಯಾವ ಬಟ್ಲಲ್ಲಿ ನಾನು ಜೋಳದ ಹಿಟ್ಟನ್ನು ತಗೊಂಡೆನೋ ಅದೇ ಬಟ್ಲಲ್ಲಿ ಒಂದು ಕಪ್ಪು ಜೋಳದ ಹಿಟ್ಟಿಗೆ ಅರ್ಧ ಕಪ್ನಷ್ಟು ನಾನು ಚಿರೋಟಿ ರವೆ, ಈ ಬೆಂಗಳೂರು ರವೆ ಅಂತ ಹೇಳ್ತಾರಲ್ಲ ಆ ರೀತಿ ರವಾನ ನಾನು ಒಂದು ಅರ್ಧ ಕಪ್ನಷ್ಟು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದಾದಮೇಲೆ ಇದಕ್ಕೆ ನಾನು ಒಂದು ಎರಡರಿಂದ ಎರಡು ಅರ್ಧ ಸ್ಪೂನಿನಷ್ಟು ನಾನು ಮೊಸರನ್ನು ಹಾಕ್ಕೊಂತ ಇದ್ದೇನೆ ರೀ ಫ್ರೆಂಡ್ಸ್. ಯಾಕಂತಂದರೆ ಸ್ವಲ್ಪ ಫ್ಲೇವರ್ ಹುಳಿ ಬರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಹಾಗಾಗಿ ಎರಡು ಅರ್ಧ ಸ್ಪೂನಿನಷ್ಟು ನಾನು ಮೊಸರು, ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಹಾಕ್ಯಂತ ಇದ್ದೀನಿ. ಉಪ್ಪಾದಮೇಲೆ ಒಂದು ಕಾಲು ಸ್ಪೂನಿನಷ್ಟು ನಾನು ಸಕ್ಕರೆನ ಆ್ಯಡ್ ಮಾಡ್ಕೊತ ಇದ್ದೀನಿ. ಸಕ್ಕರೆ ಯಾಕಪ್ಪ ಅಂತಂದರೆ ಸ್ವಲ್ಪ ಕಲರ್ ಕ ಕ್ರಿಸ್ಪಿಯಾಗಿ ಕಲರ್ ಚೆನ್ನಾಗಿ ಬರ್ತೈತೆ ಅನ್ನೋ ಕಾರಣಕ್ಕೋಸ್ಕರ ಸಕ್ಕರೆನ ಆ್ಯಡ್ ಮಾಡ್ಕೊತಿದ್ದೀನಿ. ಇವಿಷ್ಟನ್ನು ಹಾಕಿ ಈಗ ನಾನು ಯಾವ ಬೌಲಲ್ಲಿ ನಾನು ಹಿಟ್ಟನ್ನು ತಗೊಂಡಿದ್ನೆ ಅದೇ ಬೌಲಲ್ಲಿ ನಾನು ಒಂದು ಕಪ್ನಷ್ಟು ನಾನು ನೀರನ್ನ ಹಾಕಿ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇನೆ ರೀ ಫ್ರೆಂಡ್ಸ್. ಮತ್ತು ನೀರೇನಾದರೂ ಬೇಕಪ್ಪ ಅಂದರೆ ನೆಕ್ಸ್ಟ್ ಮತ್ತೆ ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೆ ಫಸ್ಟಿಗೆ ನಾನು ಒಂದು ಬೌಲ್ನಷ್ಟಷ್ಟೇ ನಾನು ನೀರನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ನಮಗೆ ಯಾವತ್ತಾದ್ರೂ ಈ ಅಕ್ಕಿ ನೆನೆ ಇಡೋದು, ಆಮೇಲೆ ಹಿಟ್ಟು ರುಬ್ಬಿ ಪಡ್ಡು ಮಾಡೋ ಮಾಡ್ಕೊಳೋಂಥದ್ದನ್ನು ನಮಗೆ ಮರ್ತು ಹೋದರೆ, ಆಮೇಲೆ ಆ ಒಂದು ಅಂಥ ಟೈಮಲ್ಲಿ ನಮಗೆ ಇಮಿಡಿಯೇಟಾಗಿ ಒಂದು ಹತ್ತು ನಿಮಿಷದಲ್ಲೇ ನಾವು ಇದನ್ನು ಈ ರೀತಿಯಾಗಿ ಇನ್ಸ್ಟೆಂಟಾಗಿ ಹಿಟ್ಟನ್ನು ಕಲಿಸ್ಕೊಂಡು ಅಷ್ಟೇ ಟೇಸ್ಟಿಯಾಗಿ ನಾವು ಈಸಿಯಾಗಿ ಪಡ್ಡನ್ನ ನಾವು ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ, ಮನೆಗೆ ಟಿಫನ್ನಿಗೆ ನಾವು ಇದನ್ನ ರೆಡಿ ಮಾಡ್ಕೋಬೋದು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈಗ ನಾನು ಮತ್ತೊಂದು ಕಾಲು ಕಪ್ನಷ್ಟು ನಾನು ನೀರನ್ನ ಇದಕ್ಕೆ ಆ್ಯಡ್ ಮಾಡ್ಕೊತ ಇದ್ದೀನಿ. ತೀರನೂ ಗಟ್ಟಿ ಆದರೆ ಸರಿಯಾಗಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನ ನಾನು ಹಾಕ್ಕೊಂಡು ನಾನು ತೋರಿಸೋಂಥ ಈ ಕನ್ಸಿಸ್ಟೆನ್ಸಿಗೆ ನೀವು ಮಾಡ್ಕೊಂಡ್ರೆ ಪಡ್ಡು ಚೆನ್ನಾಗಿ ಬರ್ತೈತಿ. ಇದನ್ನ ನೀವು ಸಂಜೆ ಟೈಮಲ್ಲಿ ಮಕ್ಕಳು ಸ್ಕೂಲ್ ಬಿಟ್ಟು ಬಂದ ಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ನೀವು ಇದನ್ನ ಮಾಡಿಕೊಡ್ಬೋದು ಮಕ್ಕಳಿಗೆ. ಅದು ಬೇಗನೆ ಆಗಿಬಿಡ್ತೈತಿ. ಇಲ್ಲಿ ನೋಡಿರಿ, ಇಷ್ಟು ನೀಟಾಗಿ ಇದನ್ನ ಕಲಸಿಟ್ಟು ಅಷ್ಟೊತ್ತಿಗೆ ನಾವು ಒಂದು ಐದು ನಿಮಿಷದಲ್ಲೇ ನಾವು ಅದು ಏನು ನಾವು ಹೆಚ್ಚಿ ಇಟ್ಕೊಳೋದು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಅದನ್ನೆಲ್ಲ ಹೆಚ್ಚಿಟ್ಕೊಳೋ ಅಷ್ಟೊತ್ತಿಗೆ ಒಂದು ಐದು ನಿಮಿಷ ನೆಂದಿರ್ತೈತಿ ಇದು. ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸೋಡಾ ಪುಡಿ, ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ, ಒಂದು ಅರ್ಧ ಸ್ಪೂನಿನಷ್ಟು ಜೀರಿಗೆ. ಜೀರಿಗೆ ಹಾಕೋದ್ರಿಂದ ಪಡ್ಡು ತಿನ್ಬೇಕಾದ್ರೆ ಬಾಯಲ್ಲಿ ಫ್ಲೇವರ್ ಭಾಳ ಚೆನ್ನಾಗಿ ಬರ್ತೈತಿ ಫ್ರೆಂಡ್ಸ್. ಹಾಗಾಗಿ ಜೀರಿಗೆನ ಹಾಕ್ತಾಯಿದ್ದೀನಿ. ಆಮೇಲೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದು ಕೊತ್ತಂಬರಿ, ಆಮೇಲೆ ಒಂದು ಸ್ಪೂನಿನಷ್ಟು ನಾನು ಹಸಿಮೆಣಸಿನ್ಕಾಯಿನ ಚಿಕ್ಕದಾಗಿ ನಾನು ಕಟ್ ಮಾಡಿ ಹಾಕ್ಕೊಂಡೇನಿ. ನಿಮಗೆ ಬೇಕಿದ್ರೆ ಹಾಕ್ಕೊಳ್ರಿ, ಇಲ್ಲಕ್ರೆ ಸ್ಕಿಪ್ ಮಾಡಿರಿ. ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಖಾರ ಖಾರವಾಗಿ ತಿನ್ನೋಕ್ಕೆ ಚೆನ್ನಾಗಿರ್ತೈತಿ. ಹಾಗಾಗಿ ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಇವಿಷ್ಟನ್ನು ಹಾಕಿ ಇದನ್ನು ನೀಟಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ. ನೀವು ಇಮಿಡಿಯೇಟಾಗಿ ಹಿಟ್ಟು ಕಲಸಿದ ತಕ್ಷಣ ನೀವು ಪಡ್ಡನ್ನ ಮಾಡ್ಕೊತೇವೆ ಅನ್ನೋದಾದರೆ ಮಾತ್ರ ಸೋಡಾ ಪುಡಿನ ಆ್ಯಡ್ ಮಾಡ್ಕೋಬೋದು. ಇಲ್ಲ ನಾವು ಕಲಸಿಟ್ಟು ಒನ್ ಅವರ್ ಆದಮೇಲೆ ಸ್ವಲ್ಪ ರೆಸ್ಟ್ ಬಿಟ್ಟು ಆಮೇಲೆ ನಾವು ಇದನ್ನು ಮಾಡ್ಕೊತೇವೆ ಅನ್ನೋದಾದರೆ ಸೋಡಾ ಪುಡಿನ ಹಾಕ್ಲಿಲ್ಲಕ್ಕೂ ನಡಿತೈತಿ, ಚೆನ್ನಾಗಿ ಬರ್ತೈತಿ. ಇಲ್ಲಿ ನೋಡಿರಿ, ಇದನ್ನು ನೀಟಾಗಿ ಈ ರೀತಿಯಾಗಿ ನಾನು ಕಲಸಿ ಒಂದು ಐದು ನಿಮಿಷ ಬಿಟ್ಟು ನೆಕ್ಸ್ಟ್ ಇಲ್ಲಿ ನೋಡಿರಿ ತವಾನ ನಾನು ಕಾಯಕ್ಕಿಟ್ಟೇನಿ ರೀ ಫ್ರೆಂಡ್ಸ್. ಇದು ಆಯಿಲು ಅಷ್ಟು ಹಿಡಿಯೋಂಗಿಲ್ಲ, ಆದರೆ ಫಸ್ಟ್ ಹಾಕ್ತಿದ್ದೀನಿ ಅಂತ ಹೇಳಿ ಸ್ವಲ್ಪ ಜಾಸ್ತಿನ ಹಾಕ್ತಾಯಿದ್ದೀನಿ. ನೀವು ನಾನ್ ಸ್ಟಿಕ್ ತವಾದಲ್ಲಾದರೂ ಹಾಕ್ಕೊಳ್ರಿ, ಯಾವ ತವಾದಾಗ ಹಾಕಿದ್ರೂ ನಿಮಗೆ ಚೆನ್ನಾಗಿ ಬರ್ತೈತಿ. ಇಲ್ಲಿ ನೋಡಿರಿ, ಈ ರೀತಿಯಾಗಿ ನಾನು ಹಾಕ್ತಿದ್ದೀನಿ. ತೀರನು ಫುಲ್ ಫುಲ್ಲಾಗಿ ಹಾಕಿದರೆ ಅಷ್ಟು ಬೇಗ ಬೇಯಲ್ಲ, ಹಾಗಾಗಿ ನಾನು ಸ್ವಲ್ಪ ಅರ್ಧ ಅರ್ಧನೇ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನೀವು ಮನೆಯಲ್ಲಿ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್, ಸೂಪರಾಗಿ ಬರ್ತೈತಿ. ಆಮೇಲೆ ಅಷ್ಟೇ ತಿನ್ನೋಕ್ಕೂ ಟೇಸ್ಟಿಯಾಗಿ ಇರ್ತೈತಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಮಕ್ಕಳಿಗೆ ಪಡ್ಡು ದೋಸೆ ಅಂದ್ರೆ ಭಾಳ ಇಷ್ಟಪಡ್ತಿರ್ತಾರೆ. ಒಂದೊಂದು ಸಲ ನಮಗೆ ಮರ್ತೋಗ್ಬಿಟ್ಟಿರ್ತೈತಿ, ಅಂಥ ಟೈಮಲ್ಲಿ ಈ ರೀತಿಯಾಗಿ ಮಾಡಿಕೊಟ್ರೆ ಮಕ್ಕಳು ಖುಷಿಯಿಂದ ತಿಂತಾರೆ. ಇಲ್ಲಿ ನೋಡಿರಿ, ಅದು ಪಡ್ಡನ್ನು ಹಾಕಿ ಒಂದು ಎರಡು ನಿಮಿಷ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ನಾನು ಒಂದು ಪ್ಲೇಟ್ನ ಮುಚ್ಚಿದ್ದೆ. ಅದು ತೆಗ್ದಾದ್ಮೇಲೆ ಈ ರೀತಿಯಾಗಿ ನೋಡಿರಿ ತಿರುಗಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದೈತಿ ಅಂತ. ಇದನ್ನು ನಾವು ಸ್ವಲ್ಪ ಇನ್ನೂ ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕಪ್ಪ ಅಂತಂದ್ರೆ ಸ್ವಲ್ಪ ಹೊತ್ತು ಅದರಲ್ಲೇ ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮ್ನಾಗ ಇಟ್ಟು ಬೇಯಿಸಿದ್ರೆ ಕ್ರಿಸ್ಪಿಯಾಗಿ ಬರ್ತೈತಿ. ಸ್ಮೂತಾಗಿಯೂ ನಾವು ಬೇಗ ತೆಗೆದ್ರೆ ಸ್ಮೂತಾಗಿ ಬರ್ತೈತಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತಿ ಅಂತ. ಇದನ್ನು ನೀವು ಮಕ್ಕಳಿಗೆ ಹಾಗೇನಾದರೂ ಕೊಡ್ಬೋದು, ಇಲ್ಲಾಂದರೆ ಚಟ್ನಿ ಜೊತೆಗಾದರೂ ನೀವು ಕೊಡ್ಬೋದು. ಯಾಕಪ್ಪ ಅಂತಂದರೆ ಇದರಲ್ಲಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಹಾಕಿರೋದ್ರಿಂದ ಹಾಗೆ ತಿನ್ನೋಕ್ಕೂ ಟೇಸ್ಟ್ ಆಗ್ತೈತಿ. ನಿಮಗೆ ಬೇಕಿದ್ದರೆ ಚಟ್ನಿ ಜೊತೆಗೆ ನೀವು ಸರ್ವ್ ಮಾಡ್ಬೋದು. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು.